ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಧರ್ಮಸ್ಥಳದ ಬಂಗಲೆ ಗುಡ್ಡ ಅದು ಒಂದು ರೀತಿಯಲ್ಲಿ ಅದು ಬಂಗ್ಲೆ ಗುಡ್ಡದ ರಹಸ್ಯನೇ. ಈ ರಹಸ್ಯವನ್ನ ಭೇದಿಸುವ ಕೆಲಸವನ್ನ ಈಗ ಚಿನ್ನಯ್ಯ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಗೃಹ ಇಲಾಖೆಯ ಮೂಲಗಳ ಪ್ರಕಾರ ಎಸ್ ಐ ಟಿ ಮುಂದೆ ಚಿನ್ನಯ್ಯ ಈ ಬಂಗ್ಲೆ ಗುಡ್ಡದ ಬಗ್ಗೆ ಮಾತನಾಡಿದ್ದಾರೆ. ಇದು ಎಂತಹ ಬಂಗ್ಲೆ ಗುಡ್ಡ? ಬಂಗ್ಲೆ ಗುಡ್ಡದ ರಹಸ್ಯ ಏನು? ಯಾವುದೋ ಒಂದು ಸಿನಿಮಾವನ್ನು ಸೀರಿಯಲ್ ಅನ್ನು ಮಾಡುವಂತಿದೆ ಇದರ ಕಥೆ ಅಂತ ಅದನ್ನ ಚಿನ್ನಯ್ಯ ಹೇಳಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ. ಅದನ್ನ ಇವತ್ತು ತಮಗೆ ತಲುಪಿಸುವ ಕೆಲಸ ಮಾಡ್ತೇನೆ. ಯಾಕಂದ್ರೆ ಇಡೀ ಈ ಒಂದು ಅತ್ಯಾಚಾರ, ಕೊಲೆ, ಹೆಣಗಳನ್ನ ಹೂಳಿದ್ದು ಮತ್ತು ಹೆಣಗಳನ್ನ ಸಾಗಿಸಿದ್ದು, ಈ ಎಲ್ಲ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಈ ಬಂಗ್ಲೆ ಗುಡ್ಡವೇ ಬಹಳ ಮುಖ್ಯವಾದ ಒಂದು ಪ್ರದೇಶ ಅಂತ ಅನ್ಸೋದಕ್ಕೆ ಪ್ರಾರಂಭ ಆಗಿದೆ. ಅದು ನಾನು ಇದರ ಈ ಬಂಗ್ಲೆ ಗುಡ್ಡದ ರಹಸ್ಯವನ್ನ ಭೇದಿಸುವ ಯತ್ನವನ್ನ ಮಾಡುವುದಕ್ಕೆ ಮೊದಲು, ಅಂದ್ರೆ ಚಿನ್ನಯ್ಯ ಏನ್ ಹೇಳಿದ್ದಾನೆ ಅನ್ನೋದನ್ನ ತಮಗೆ ತಲುಪಿಸುವ ತಲುಪಿಸುವ ಮೊದಲು ನಾನು ಈ ಬಂಗ್ಲೆ ಗುಡ್ಡದ ಬಗ್ಗೆ ನಿಮಗೆ ಕೆಲವು ರೀಕಾಲ್ ಮಾಡ್ತೀನಿ. ಚಿನ್ನಯ್ಯ ಯಾವಾಗ ಬಂದು ಹೇಳಿಕೆ ಕೊಟ್ಟ ಅನ್ನೋದು ನಮ್ಗೆ ಗೊತ್ತಿದೆ. ನ್ಯಾಯಾಧೀಶರ ಮುಂದೆ ಒನ್ ಏಯ್ಟಿ ತ್ರೀ ಹೇಳಿಕೆಯನ್ನು ಕೊಟ್ಟ ಮೇಲೆ ಅವನು ತೋರಿಸಿದ ಹದಿನಾಳು ಹದಿನೇಳು ಪಾಯಿಂಟ್ಗಳಲ್ಲಿ ಉತ್ಖನನ ನಡೆಸಲಾಯಿತು. ಅದರಲ್ಲಿ ಆ ಪಾಯಿಂಟ್ ನಂಬರ್ ಸಿಕ್ಸ್ ಅನ್ಸುತ್ತೆ, ಸಿಕ್ಸ್ ಅಂಡ್ ಲೆವೆನ್ ಅಂತ ಸಬ್ಜೆಕ್ಟ್ ಟು ಕರೆಕ್ಷನ್, ಅಲ್ಲಿ ಕೆಲವು ಅಸ್ಥಿ ಪಂಜರದ ಅವಶೇಷಗಳು ದೊರಕು. ಅದು ಬಿಟ್ಟರೆ ಅದಾದ ಮೇಲೆ ಹೋದದ್ದು ಬಂಗ್ಲೆ ಗುಡ್ಡಕ್ಕೆ. ಬಂಗ್ಲೆ ಗುಡ್ಡದಲ್ಲಿ ಸುಮಾರು ಏಳು ಅಸ್ಥಿ ಪಂಜರಗಳ ಕುರುಹುಗಳು ಅಲ್ಲಿ ಸಿಕ್ಕು. ಅದರಿಂದ ಅದು ಬಹಳ ಮೇಜರ್ ಆದ ಒಂದು ಪ್ರದೇಶ ಅನ್ನುವ ಒಂದು ತೀರ್ಮಾನಕ್ಕೆ ಎಸ್ ಐ ಟಿ ಬಂತು ಅಂತ. ಇಡೀ ಈ ಪ್ರಕರಣ ಇದೆ ಹೆಣ ಹೂತ ಪ್ರಕರಣ, ಹೆಣ ಸಾಗಿಸಿದ ಪ್ರಕರಣ. ಈ ಪ್ರಕರಣ ಏನಿದೆ, ಈ ಪ್ರಕರಣವನ್ನ ಭೇದಿಸುವುದಕ್ಕೆ ಈ ಬಂಗ್ಲೆ ಗುಡ್ಡ ಏನಿದೆ ಇದು ಬಹಳ ಮುಖ್ಯವಾದ್ದು ಅಂತ ಎಸ್ ಐ ಟಿ ಒಂದು ತೀರ್ಮಾನಕ್ಕೆ ಬಂತು. ಆ ತೀರ್ಮಾನಕ್ಕೆ ಬಂದ ಮೇಲೆ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಂತಹ ಅಸ್ಥಿಪಂಜರಗಳನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ಲಾಯ್ತು. ಅದರ ವರದಿ ಬರಬೇಕು ಅಂತ. ಅದು ಬಂದ ಮೇಲೆ ಅದಕ್ಕೆ ಮತ್ತೆ ಮುಂದೆ ಕೆಲಸ ಇದೆ. ಅದೇನಂದ್ರೆ ಇದು ಯಾರಿಗೆ ಸೇರಿದ್ದು ಅನ್ನೋದಕ್ಕೆ ಅದು ಅದರ ಪರೀಕ್ಷೆ, ಡಿ ಎನ್ ಎ ಪರೀಕ್ಷೆ ಆಗ್ಬೇಕಾಗತ್ತೆ. ಅದಕ್ಕೆ ಸಂಬಂಧಿಕರು ಯಾರೋ ಕ್ಲೇಮ್ ಮಾಡ್ಕೋತಾರೆ ಏನೋ. ಇದು ಒಂದು ಪಾರ್ಟ್ ಇನ್ವೆಸ್ಟಿಗೇಷನ್, ಇದೊಂದು ಪಾರ್ಟ್. ಆ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಅಂತ ನಾವೇನಂತೀವಿ, ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಅಲ್ಲಿ ಇದು ಒಂದು ಪಾರ್ಟ್, ಇದು ಒಂದು ಕಡೆ ನಡಿಬೇಕು, ನಡೆಯುತ್ತೆ.
ಆದರೆ ಇದಕ್ಕೆ ಮೀರಿದ್ದೇನು ಅಂದ್ರೆ, ಆ ಪ್ರದೇಶ ಯಾಕೆ ಅದೇ ಪ್ರದೇಶದಲ್ಲಿ ಸಾರಿ ಅದೇ ಪ್ರದೇಶದಲ್ಲಿ ಏಳು ಅಸ್ಥಿ ಪಂಜರಗಳು ದೊರಕವಲ್ಲ ಯಾಕೆ, ಏನು ಇದಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯ ರಿವೀಲ್ ಮಾಡಿದ್ದೇನು ಅದನ್ನ ನಾವು ನೋಡಿ. ಚಿನ್ನಯ್ಯ ಹೇಳಿದ್ದು ಈ ಪ್ರದೇಶ ಏನಿದೆ ಇದು ಅಪಾಯಕಾರಿಯಾದ ಪ್ರದೇಶ ಅಂತ ಹೇಳಿ ಮೊದಲನೇದಾಗಿ ಪ್ರಸ್ತುತಪಡಿಸಲಾಗ್ತಿತ್ತು. ಏನು ಪ್ರಸ್ತುತಪಡಿಸೋದು ಏನದು? ಸೊ ಯಾವ್ದಾರು ಜನ ಆ ಕಡೆ ಹೋಗುತ್ತಿದ್ರೆ ಅದು ಡೇಂಜರ್, ಅಲ್ಲಿ ಹೋಗ್ಕೂಡುದು ಅನ್ನುವ ಮೆಸೇಜ್ ಏನಿದೆ ಅದು ಆ ಧರ್ಮಸ್ಥಳದ ಕಡೆಯಿಂದ, ಅಲ್ಲಿ ಕೆಲವು ಕ್ವಾರ್ಟರ್ಸ್ ಕಡೆಯಿಂದ ಬರ್ತಿತ್ತಂತೆ. ಅದನ್ನ ಚಿನ್ನಯ್ಯ ಹೇಳಿದ್ದಾನೆ, ಅಲ್ಲಿ ಹೋಗ್ಬೇಡಿ, ಅದು ಅಪಾಯಕಾರಿಯಾದ ಸ್ಥಳ, ಡೇಂಜರಸ್. ಹಾಗಿದ್ರೆ ಇದು ಅಪಾಯಕಾರಿಯಾದ ಸ್ಥಳ, ಡೇಂಜರಸ್ ಸ್ಥಳ ಅಂತ ಆದದ್ದು ಹೇಗೆ? ಅದನ್ನ ತೀರ್ಮಾನ ತೆಗೆದುಕೊಂಡವ್ರು ಯಾರು? ಒಂದು ಅಪಾಯಕಾರಿಯಾದ ಸ್ಥಳ ಅಂತ ಯಾರು ಹೇಳಿದ್ದಾರೆ, ಧರ್ಮಸ್ಥಳದ ಸ್ವಾಗತ ವಿಭಾಗದವರು ಅಂತ ಅಂದ್ಕೊಳ್ಳಿ, ಅವ್ರು ಹೇಳಿದ್ರೆ ಅವರಿಗೆ ಅಲ್ಲಿ ಅಪಾಯ ಏನು ಯಾವುದು ಅನ್ನೋದು ಗೊತ್ತಿದೆಯಾ? ಅಥವಾ ಅಪಾಯ ಅನ್ನೋದಕ್ಕಿಂತ ಅಲ್ಲಿ ಏನು ಈ ರೀತಿ ಹೆಣಗಳು ಬಿದ್ದಿರ್ತವೆ ಅನ್ನೋದು ಅವರಿಗೆ ಅರಿವಿಗೆ ಬಂದಿದೆಯಾ? ಅರಿವಿಗೆ ಬರದೆ ಒಂದು ಪ್ರದೇಶವನ್ನು ಅಪಾಯಕಾರಿ ಸ್ಥಳ ಅಂತ ತೀರ್ಮಾನಕ್ಕೆ ಬರೋದು ಹೇಗೆ ಅಲ್ವಾ? ಸೊ ನಮ್ಮಲ್ಲಿ ಕೆಲವು ಕಡೆ ಏನಿರುತ್ತೆ ಗೊತ್ತಾ, ಅಲ್ಲಿ ಭೂತ ಸಂಚಾರ ಇದೆ, ಅಲ್ಲಿ ಯಕ್ಷಿ ಸಂಚಾರ ಇದೆ ಅನ್ನೋದನ್ನೆಲ್ಲ ಹೇಳ್ತಾರೆ. ಕಾಡು ಪ್ರದೇಶದಲ್ಲಿ ಹೋಗ್ಬೇಡಿ ಅನ್ನೋದಕ್ಕೆ yes they will do it, ಒಂದು ಪರಂಪರೆ ಇದೆ. ಮತ್ತು ಆ ಕಾಡು ಕಾಡು ಪ್ರದೇಶದಲ್ಲಿ ಕಾಯೋದಕ್ಕೆ ಯಾವಾಗಲೂ ಚಾಮುಂಡಿ ಇರ್ತಾಳೆ. ಚಾಮುಂಡಿ ದೇವರು ಅನ್ನೋದು ಇದೆಯಲ್ಲ, ಚಾಮುಂಡಿ ಕಾಡನ್ನ ಕಾಯುವ ದೇವರು ಅಂತ. ಆದ್ರಿಂದ ನೀವು ಯಾರೇ ಬೇಟೆಗೆ ಹೋಗೋರು ಚಾಮುಂಡಿ ಪೂಜೆ ಮಾಡೋದಾದ್ರೆ ಮಲೆನಾಡಿನಲ್ಲಿ ಇದೆಲ್ಲ ಬಹಳ ಸಹಜವಾದದ್ದು. ಆದ್ರೆ ಈ ಕಾಡಿನ ನಡುವೆ ಚಾಮುಂಡಿ ಒಂದ್ ಕಡೆ, ಇನ್ನೊಂದ್ ಕಡೆ ಯಕ್ಷಿ ಅಂತ. ಯಕ್ಷಿ ಕಾಡನ್ನ ಕಾಯುವ ದೇವತೆ ಅಂತ ನಮ್ಮ ನಂಬಿಕೆ. ಸೊ ಆದ್ರೆ ಇಂತಹ ಪ್ರದೇಶದಲ್ಲಿ ಹೋಗ್ಬೇಕಾದ್ರೆ ಅದು ಅಪಾಯಕಾರಿ ಪ್ರದೇಶ ಅನ್ನಲ್ಲ. ಅಲ್ಲಿ ಪ್ರಾಣಿಗಳಿದ್ರೆ, ಇನ್ನೊಂದಿದ್ರೆ, ಮತ್ತೊಂದಿದ್ರೆ ಅದಕ್ಕೆ ಅಪಾಯ ಅನ್ನಲ್ಲ, ಅಲ್ಲಿ ಇದೆ ಅನ್ನೋದು. ಅದಂದ್ರೆ ಬೇಟೆಗೆ ಹೋಗೋರು ಪೂಜೆ ಮಾಡಿ ಎಲ್ಲ ಮಾಡ ಹೋಗ್ತಾರೆ. ಆದರೆ ಇಲ್ಲಿ ಇದು ಅಪಾಯಕಾರಿ ಪ್ರದೇಶ ಅಂದಿದ್ದು ಅಲ್ಲಿ ಬೀಳದ ಬಿದ್ದ ಬೀಳಬಹುದಾದ ಹೆಣಗಳನ್ನ ಲಕ್ಷ್ಯದಲ್ಲಿ ಇಟ್ಟುಕೊಂಡೇ ಅಲ್ವಾ ಅಲ್ವಾ? ಅಂದ್ರೆ ಅವ್ರಿಗೆ ಗೊತ್ತಿದೆ ಇಲ್ಲಿ ಹೆಣಗಳನ್ನ ಒಗೆಯಲಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆ ಗೊತ್ತಿದ್ದವರು ಹೇಳಿರ್ಬೇಕು. ಈ ಒಂದು ಮಾತನ್ನ ಚಿನ್ನಯ್ಯ ಹೇಳಿದ ಮೇಲೆ S I T what they are going to do ಅನ್ನೋದು ಈಗಿನ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಸುಲಭ ಅಲ್ಲ, ಯಾಕಂದ್ರೆ ಎಸ್ ಐ ಟಿ ತನಿಖೆಯ ಮೇಲೆ ಹೀಗೆ ಅಂತ ಹೇಳಕ್ ಆಗಲ್ಲ. ಮೊದಲನೇದಾಗಿ ಪ್ರಣವ್ ಮಹಂತಿ ಅವ್ರ ಮೇಲೆ ಯಾರಿಗೂ ಅನುಮಾನ ಇಲ್ಲ. Is a very good prompt officer, everybody should support him. ಅವರ ಪ್ರಾಮಾಣಿಕತೆಗೆ ಎತ್ತಿದ ಕೈ. ಅದರ ಜೊತೆಗೆ ನಾವು ಈ ಹಿಂದೆ ಮಾತನಾಡಿದಾಗ ಯಾವುದೋ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಬಂದಂತ ಸಂದರ್ಭ ಸ್ಪಷ್ಟವಾಗಿ ಹೇಳಿದ್ರು, ನೀವು ಬರೆದು ಕೊಡಿ ನನಗೆ, ಫೋನ್ನಲ್ಲಿ ಮಾಡಿದ್ರೆ ನಾನು ಮಾಡೋಕ್ಕಾಗಲ್ಲ. If you have anything to say, please do it. ಹೇಗೆ do it ಅಂದರೆ, you write it and send it to me, you instruct me on a written format. So ಆ ಮೂಲಕ ಯಾರು ಫೋನ್ ಮಾಡಿದ್ರು ಅವರು ಮಾತನಾಡದ ಹಾಗೆ ಮಾಡಿದವರು ಪ್ರಣಬ್ ಮಹಂತಿಯವರು. ಆದ್ದರಿಂದ ಈಗಿರುವ ಪ್ರಶ್ನೆ, ಈ ಒಂದು ಬಂಗಲೆ ಗುಡ್ಡದ ರಹಸ್ಯವನ್ನ ಭೇದಿಸಬೇಕಾಗಿದೆ. ಅದು ಭೇದಿಸಿದ್ರೆ ಸತ್ಯ ಹೊರಗಡೆ ಬರುತ್ತೆ. ಯಾರೋ ಅದು ಅಪಾಯಕಾರಿ ಪ್ರದೇಶ ಅಂತ ಹೇಳಿದ್ದಾರೋ ಅವರನ್ನು ಎತ್ತಾಕ ಬರಬೇಕು. ಅವರನ್ನ ಎತ್ತಾಕೆ ಎತ್ತಾಕ ಬಂದು ಗ್ರಿಲ್ ಮಾಡಿದ್ರೆ, ಅವ್ರಿಗೆ ಪೊಲೀಸರ ಭಾಷೆಯಲ್ಲಿ ಮಾತನಾಡಿದರೆ ಆಗ ಗೊತ್ತಾಗುತ್ತೆ ಅಲ್ಲಿ ಹೆಣ ತಂದು ಹಾಕ್ತಾರೆ. ಆದ್ರೆ ಆ ಮಾಡುವ ಧೈರ್ಯ ಎಸ್ ಐ ಟಿಗೆ ಇದೆ ಅಂತ ನಂಗೆ ಅನ್ಸಲ್ಲ. Because of political pressures, ರಾಜಕೀಯ ಒತ್ತಡ ಈ ದೇಶದಲ್ಲಿ ಹೆಂಗ್ ಬೇಕಾದ್ರೂ ಕೆಲಸ ಮಾಡುತ್ತೆ. ಯಾಕಂದ್ರೆ ಇದು ಇಡೀ ದೇಶದಲ್ಲಿ ಒಂದು ಒಂದು ಕಾಕಸ್ ಇದು ಅಂತ. ಧರ್ಮದ ಮಾರಾಟಗಾರರು, ರಾಜಕೀಯದ ಮಾರಾಟಗಾರರು, ಮಾಧ್ಯಮ ಮಾರಾಟಗಾರರು, ಇವರೆಲ್ಲ ಒಂದು ಒಂದು ಕಾಕಸ್. ಅವರು ಆ ಒಂದಕ್ಕೊಂದು ಸಂಬಂಧ ಇರುತ್ತೆ, ಒಬ್ಬೊಬ್ಬರು ಪರಸ್ಪರ ರಕ್ಷಣೆ ಮಾಡ್ತಾರೆ. ಇವರೆಲ್ಲ ವ್ಯಾಪಾರಸ್ಥರೇ, ವ್ಯಾಪಾರ ಬಿಟ್ಟಿಲ್ಲ ಅವರಿಗೆ. ಲಾಭ ನಷ್ಟ, ಯಾವ್ದ್ರ ಲಾಭ ಆಗುತ್ತೆ ಅನ್ನೋದು ಆಧಾರದ ಮೇಲೆ ಪತ್ರಿಕೋದ್ಯಮ ನಿಂತಿರುತ್ತೆ. ಯಾರಿಂದ ಲಾಭ ಆಗುತ್ತೆ ಅನ್ನೋದ್ ಮೇಲೆ ರಾಜಕಾರಣ ನಿಂತಿರುತ್ತೆ. ಯಾವುದರಿಂದ ಲಾಭ ಆಗುತ್ತೆ ಅನ್ನೋದ್ ಮೇಲೆ ಧರ್ಮ ದೇವರು ನಿಂತಿರ್ತಾರೆ. ಧರ್ಮ ದೇವರನ್ನ ಒಂದ್ ಕಡೆ ವ್ಯಾಪಾರಕ್ಕೆ ಇಟ್ಟವರು, ಜನರ ಬದುಕನ್ನ ರಾಜಕಾರಣವನ್ನ ವ್ಯಾಪಾರಕ್ಕೆ ಇಟ್ಟವರು, ಪತ್ರಿಕೋದ್ಯಮನ್ನ ವ್ಯಾಪಾರಕ್ಕೆ ಇಟ್ಟವರು, ಇವರೆಲ್ಲ ಜೊತೆಯಾಗಿದ್ದಾರೆ. ಈ ಸಿಚುವೇಶನ್ ಅಲ್ಲಿ it is very difficult ಅಂತ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ.